Hi friends, welcome back to ShoNa Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾನು ಗಣೇಶನ ಹಬ್ಬದಲ್ಲಿ ಈ ಸಲ ಎಷ್ಟು ಗಣೇಶನ ದರ್ಶನ ಮಾಡಿದ್ವಿ, ಎಲ್ಲೆಲ್ಲಿ ಕೂರಿಸಿರುವ ಗಣೇಶ ಮತ್ತು ಯಾವ ಥರ ಡೆಕೋರೇಷನ್ ಮಾಡಿದರು ಅಂತ ಹೇಳ್ತಾ ಇದ್ದೀನಿ. ಈ ಗಣಪತಿ ಇದೆ ಅಲ್ವಾ, ಇದು ನಮ್ಮ ಮನೆ ಮುಂದೆ ಕೂರಿಸಿರೋದು. ಅಂದರೆ ಹೊಸೂರಲ್ಲಿ ತುಂಬ ಗಣಪತಿ ಇಡ್ತಾರೆ. ಇದು ನಮ್ಮ ಮನೆ ಮುಂದೆ ಸರ್ಕಲಲ್ಲಿ ಕೂರಿಸಿರೋ ಗಣೇಶ ನೋಡಿ ಯಾವ ಥರ ಮಾಡಿದ್ದಾರೆ. ಒಂದು ತೆಂಗಿನಕಾಯಿ ಕಾನ್ಸೆಪ್ಟ್ ಇಟ್ಕೊಂಡು ಈ ಗಣೇಶನ ಮಾಡಿದ್ದಾರೆ. ಆ ಕಡೆ ಈ ಕಡೆ ತೆಂಗಿನಕಾಯಿ ಸಿಪ್ಪೆ ಇರುತ್ತಲ್ವ, ಅದನ್ನು ಹಾಕಿ ಮಧ್ಯೆ ಫುಲ್ ಕಾಟನ್ ತುಂಬಿದ್ದಾರೆ. ಸೇಮ್ ಒಂಥರ ತೆಂಗಿನಕಾಯಿ ಥರನೇ ಕಾಣ್ತಾ ಇದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಮಂಟಪ ಎಲ್ಲ ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ ಡೆಕೋರೇಷನ್ನು, ಆದರೆ ಗಣೇಶ ಮಾತ್ರ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ನಂದಿ ಕೂಡ ಕೂರಿಸಿದ್ದಾರೆ. ಇದು ನೋಡಿ ಈ ಗಣೇಶ ನೆಕ್ಸ್ಟ್ ನಮ್ಮ ಅಮ್ಮನ ಮನೆಯಲ್ಲಿ, ಊರಲ್ಲಿ ಅಮ್ಮನ ಮನೆ ಇದೆ ಅಲ್ವಾ, ಆ ಊರಲ್ಲಿ ಇಟ್ಟಿದ್ದು. ಇಲ್ಲಿ ಸಾರ್ವಜನಿಕವಾಗಿ ಒಂದು ಗಣೇಶನ ಇಡ್ತಾರೆ, ಊರಲ್ಲಿ ಒಂದೇ ಗಣೇಶನ ಇಡ್ತಾರೆ. ಮನೆಯಲ್ಲೆಲ್ಲ ಗಣೇಶನ ಇಡೋದಿಲ್ಲ. ಮನೆಯಲ್ಲಿ ಪ್ರತಿ ಮನೆಯಲ್ಲೂ ಗೌರಿ ಇಡ್ತಾರೆ ನಮ್ಮ ಮಲೆನಾಡು ಸೈಡು. ಗಣಪತಿ ಮಾತ್ರ ಊರಲ್ಲಿಂದ ಒಂದು ಇಡ್ತಾರೆ. ಅದು ಕೂಡ ತುಂಬ ದೊಡ್ಡ ಗಣೇಶ ಆಗಿತ್ತು ನೋಡಿ. ಇದು ಪ್ರತಿ ವರ್ಷ ಕೂಡ ಒಂದೊಂದು ಸಾಸಿವೆ ಕಾಳಷ್ಟು ದೊಡ್ಡದಾಗಿ ಗಣೇಶನ ಮಾಡಬೇಕಂತ ಒಂದು ಅವರಿಗೆ ನಂಬಿಕೆ ಇದೆಯಲ್ಲ, ಅದಕ್ಕೆ ಪ್ರತಿ ವರ್ಷವೂ ಸ್ವಲ್ಪ ದೊಡ್ಡದಾಗೆ ಇಡ್ತಾರೆ. ಇದು ಮಂಟಪ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹಿಂದೆ ಸೈಡು, ಹಿಂದಗಡೆ ಮತ್ತು ಮುಂದೆ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಗಣೇಶ ಕೂಡ ತುಂಬ ಡೆಕೋರೇಷನ್ ಮಾಡಿದ್ದಾರೆ. ಹಾಗೆ ಗಣೇಶಗೆ ಬೆಳ್ಳಿ ಚೈನ್ ಎಲ್ಲ ಸ್ವಲ್ಪ ಭಕ್ತರು ಹರಕೆ ಮಾಡ್ಕೊಂಡಿದ್ರಲ್ವ, ಅದೆಲ್ಲ ಬಂದಿದೆ. ಈ ಗಣೇಶನಿಗೆ 5 ದಿನ ಇಡ್ತಾರೆ. 5 ದಿನ ಅಂದರೆ 5ನೇ ದಿನ ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ದಿನ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿ ವಿಸರ್ಜನೆ ಮಾಡ್ತಾರೆ ನೋಡಿ. ಪ್ರತಿದಿನ ಇಲ್ಲಿ ಊರಲ್ಲಿ ಹೆಣ್ಮಕ್ಳು ಎಲ್ಲ ಬಂದು ಚಂದ ಸಾಂಗೆಲ್ಲ ಹಾಡೋದು, ಪ್ರೇಯರು ಪ್ರಾರ್ಥನೆ ಎಲ್ಲ ಮಾಡೋದು ಗಣೇಶನ ಹೆಸರಲ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಎಂಟರ್ಟೈನ್ಮೆಂಟ್ ಕೂಡ ಚೆನ್ನಾಗಿ ಮಾಡ್ತಾರೆ. ಜೆಂಟ್ಸ್ ಎಲ್ಲ ಇರ್ತಾರಲ್ವ, ಎಷ್ಟು ಚೆನ್ನಾಗಿ ಒಂದೊಂದು ಸಲ ಡೈಲಾಗ್ಸು, ಮಿಮಿಕ್ರಿ ಎಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾರೆ ಈವ್ನಿಂಗ್ ಟೈಮಲ್ಲಿ. ಇದು ಗಣೇಶನ ವಿಸರ್ಜನೆ ಟೈಮು ನೋಡಿ, ಎಷ್ಟು ಚೆನ್ನಾಗಿ ವಿಸರ್ಜನೆ ಮಾಡ್ತಾ ಇದ್ದಾರೆ. ಆದರೆ ಫುಲ್ಲು ಮಳೆ ಇತ್ತು ಆ ದಿನ. ಮಳೆ ಇರೋದಕ್ಕಾಗಿ ಸ್ವಲ್ಪ ಅರ್ಜೆಂಟ್ ಆಯಿತು. ಒಂದು 6 ಗಂಟೆಗೆಲ್ಲ ಗಣೇಶನ ಎತ್ತಿದ್ರು. ಎತ್ತಿ ಒಂದು 10 ಗಂಟೆ ಆಗುತ್ತೆ ವಿಸರ್ಜನೆ ಮಾಡೋದಂದರೆ. ಗಣೇಶನ ಫುಲ್ ಊರ ಸುತ್ತ ಮೆರವಣಿಗೆ ಮಾಡ್ಕೊಂಡು ಬಂದು ಆಮೇಲೆ ವಿಸರ್ಜನೆ ಮಾಡ್ತಾರೆ. ಫುಲ್ ಊರು ಸುತ್ತ ಅಂದರೆ ಎಲ್ಲ ಕಡೆ ಡಾನ್ಸ್ ಮಾಡಿಕೊಂಡು, ಆ ಸಾಂಗ್ ಹಾಕ್ಕೊಂಡು, DJ ಹಾಕ್ಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಗಣೇಶನ ವಿಸರ್ಜನೆ ಮಾಡ್ತಾರೆ. ಆ ಥರ ಲೇಡೀಸ್ ಕೂಡ ಬರ್ತಾರೆ. ಈ ಸಲ ಮಳೆ ಇರೋದ್ರಿಂದ ಲೇಡೀಸ್ ಎಲ್ಲ ಯಾರೂ ಬಂದಿಲ್ಲ. ಚಿಕ್ಕ ಮಕ್ಕಳು, ಸ್ವಲ್ಪ ದೊಡ್ಡವರೆಲ್ಲ ತುಂಬ ಎಂಜಾಯ್ ಮಾಡಿದರು. ಇದು ನಮ್ಮ ಸಿದ್ದಾಪುರದಲ್ಲಿರೋ CR ಹಾಲಲ್ಲಿ ಇಟ್ಟಿರೋ ಗಣೇಶ ನೋಡಿ.
ಈ ಗಣೇಶನ ಕೂಡ ತುಂಬ ಚೆನ್ನಾಗಿ ಇಟ್ಟಿದ್ರು. ಇದು ದೊಡ್ಡ ಮಂಟಪ ಮಾಡಿದ್ದಾರೆ ನೋಡಿ. ಆ ಥರ ಜಾತ್ರೆಯಲ್ಲೆಲ್ಲ ದೊಡ್ಡ ಮಹಾದ್ವಾರ ಮಾಡ್ತಾರಲ್ಲ, ಆ ಥರ ಯೂಸ್ ಮಾಡ್ತಾರಲ್ವ ಮಂಟಪಕ್ಕೆ, ಆ ಥರ ಗೋಲ್ಡ್ ಕಲರು ಪಿಲ್ಲರೆಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಗಣಪತಿ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ದೊಡ್ಡ ಹಾಲ್ ಕೂಡ ಇದೆ. ಈ ಹಾಲಲ್ಲಿ ಇಟ್ಟಿರ್ತಾರೆ, ತುಂಬ ಜನ ಬರ್ತಾರೆ ಇಲ್ಲಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಕೂಡ ಸಾರ್ವತ್ರಿಕವಾಗಿ ಇಟ್ಟಿರುವಂಥ ಗಣೇಶ. ಇದು ಸಿದ್ದಾಪುರದ CR ಹಾಲ್ ಅಂತ ಬರುತ್ತೆ ಅಲ್ಲಿ. ಈ ಹಾಲಲ್ಲಿ ಬೇರೆ ಟೈಮಲ್ಲೆಲ್ಲ ಎಕ್ಸಿಬಿಷನ್ಸು, ಸೇಲ್ಸು ಆ ಥರ ಹಾಕ್ತಾರೆ. ಇದು ನೆಕ್ಸ್ಟ್ ನಮ್ಮದು ಹೊಸೂರಲ್ಲಿ ಬಂಕೇಶ್ವರ ದೇವಸ್ಥಾನದಲ್ಲಿ ಇಟ್ಟಿರುವಂಥ ಗಣೇಶ. ಈ ಗಣೇಶನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಆ ಕಡೆ ಈ ಕಡೆ ಪಿಲ್ಲರ್ ನೋಡಿ, ಫುಲ್ ವೈಟ್ ಅಮೃತ ಶಿಲೆ ಬರುತ್ತಲ್ಲ, ಅದು ಆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಅಮೃತ ಶಿಲೆ ಕಾನ್ಸೆಪ್ಟು ಅದು ಫುಲ್ಲು ಥರ್ಮೋಕೋಲಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿತ್ತು. ಇದು ಸಿದ್ದಾಪುರ ಮಹಾರಾಜ ಅಂತ ಇಟ್ಟಿರ್ತಾರೆ ನಮ್ಮ ಸಿದ್ದಾಪುರದ ಭಗತ್ ಸಿಂಗ್ ಸರ್ಕಲಲ್ಲಿ ಆ ಗಣೇಶ ಇದು. ಇದನ್ನು ನಾನು ಗಣೇಶನ ದರ್ಶನ ಮಾಡಲಿಕ್ಕೆ ಆಗಿಲ್ಲ. ಯಾವಾಗ ಹೋದರೂ ಸಿಕ್ಕಾಪಟ್ಟೆ ರಶ್ ಇರ್ತಿತ್ತು. ಅದು ವಿಸರ್ಜನೆ ಟೈಮಲ್ಲಿ ಸ್ವಲ್ಪ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕಾಯಿತು ಟೈಮು, ಆವಾಗ ಮಾಡಿಕೊಂಡೆ. ಆವಾಗಲೂ ಕೂಡ ತುಂಬಾ ಮಳೆ ಬರ್ತಾಯಿತ್ತು. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದು. ಇದು ಕೂಡ ತುಂಬ ದೊಡ್ಡ ಗಣೇಶನ ಇಟ್ಟಿರ್ತಾರೆ. ಇದು ಕೂಡ 4 ಡೇಸ್ ಇಟ್ಟಿರ್ತಾರೆ. 5 ಡೇಸಲ್ಲಿ ವಿಸರ್ಜನೆ ಮಾಡೋದು. ವಿಸರ್ಜನೆ ಮಾಡಲಿಕ್ಕಂತೂ ಎಷ್ಟು ದೊಡ್ಡ DJ ಎಲ್ಲ ತುಂಬ ಚೆನ್ನಾಗಿ ತರಿಸಿದ್ರು. ಫುಲ್ಲು ಡಾನ್ಸು ಎಲ್ಲ ವಿವಿಧ ಥರದ ನೃತ್ಯ ಎಲ್ಲ ಇತ್ತು, ಛದ್ಮವೇಷ ಆ ಥರ ಎಲ್ಲ ಇಟ್ಕೊಂಡು ವಿಸರ್ಜನೆ ಮಾಡ್ತಾರೆ. ಇದು ಕೂಡ ಒಂದು ಸಿದ್ದಾಪುರ ಫುಲ್ಲು ರೌಂಡ್ ಹೊಡೆಸಿ ರೌಂಡ್ಸ್ ಮಾಡಿ ಮೆರವಣಿಗೆ ಮಾಡಿ ಗಣೇಶನ ಲಾಸ್ಟು ಇಲ್ಲಿ ಹೊಸೂರ ಹತ್ರ ಇರೋ ಪುಟ್ಟಪ್ಪನ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾರೆ ನೋಡಿ. ಈ ಥರ ಎಲ್ಲ ವೇಷ ಹಾಕ್ಕೋತಾರೆ ಬೇರೆ ಬೇರೆ ಅವರು ಗ್ರೂಪೆಲ್ಲ ಇರುತ್ತಲ್ವ, ಮಹಿಳಾ ಮಂಡಲದವರು ಮತ್ತು ಸ್ವಯಂ ಸೇವಕ ಮಂಡಳಿ ಆ ಥರ ಎಲ್ಲ ಇರುತ್ತಲ್ಲ, ಅವರೆಲ್ಲ ಬೇರೆ ಬೇರೆ ಅವರವ್ರದ್ದೇ ತಮ್ಮದೇ ಆದ ವೇಷಭೂಷಣಗಳಿಂದ ಜನರನ್ನು ನೃತ್ಯ ಮಾಡಿ ಒಂದು ಡೋಲು ಕುಣಿತ ಇರ್ಬೋದು, ಡೊಳ್ಳು ವಾದನ ನೃತ್ಯ ನೋಡಿ. ಲೇಡೀಸ್ ಕೂಡ ಇದ್ದಾರೆ ಮಹಿಳಾ ಮಂಡಲದವರು. ಅವರೆಲ್ಲ ಎದ್ದು ಒಂದೊಂದು ಪ್ರತಿಯೊಂದು ಅವರವ್ರದ್ದೇ ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಗಣೇಶನ ವಿಸರ್ಜನೆ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಗಣೇಶ ಫುಲ್ ಈ ಥರ ಒಂದು ಸಿದ್ದಾಪುರನ ರೌಂಡ್ಸ್ ಮೆರವಣಿಗೆ ಮಾಡಿಸ್ತಾರೆ. ಅಷ್ಟು ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಇದು ವೆಹಿಕಲ್ ಕೂಡ ತುಂಬ ಚೆನ್ನಾಗಿತ್ತು. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇದನ್ನು. ಇವಾಗಲೂ ಕೂಡ ಮಳೆ ಬರ್ತಾ ಇರೋದ್ರಿಂದ ಅಷ್ಟು ಜನ ಸೇರಿಲ್ಲ. ಇವಾಗ ನೋಡಿ ಇಲ್ಲಿ ತುಂಬ ಜನ ಸೇರಿದ್ದಾರೆ. ಇಲ್ಲೂ ಕೂಡ ಡೊಳ್ಳು ಕುಣಿತ ಎಲ್ಲ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ಗಣೇಶನ ವಿಸರ್ಜನೆ ಮಾಡ್ತಾ ಇರೋದು. ಇದು ಬಸವನಗುಡಿಯಲ್ಲಿ ಇಟ್ಟಿರುವಂಥ ಗಣೇಶ. ಈ ಗಣೇಶನ ಕೂಡ ದರ್ಶನ ಮಾಡಿ ಎಷ್ಟು ಚೆನ್ನಾಗಿತ್ತು. ಈ ಗಣೇಶನ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಕೂಡ ಕೆಲವರು ಅವರವ್ರದ್ದೇ ಆದ ಗುಂಪಿರುತ್ತಲ್ವ, ಅವರು ತಮ್ಮ ತಮ್ಮದೇ ಆದ ಪ್ರತಿಭೆಯನ್ನು ಮಾಡ್ತಾ ಗಣೇಶನ ವಿಸರ್ಜನೆ ಮಾಡೋ ಟೈಮಲ್ಲಿ ಮಾಡಿರೋ ವಿಡಿಯೋ ಇದು. ಈ ಗಣೇಶ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡ ಗಣೇಶನ ಇಟ್ಟಿದ್ದಾರೆ. ಇದು ಏನು ತಿಮ್ಮಪ್ಪ ನಾಯಕರ ವೃತ್ತದಲ್ಲಿ ಇಟ್ಟಿರುವಂಥ ಗಣೇಶ ಇದು.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ವಿಸರ್ಜನೆ ಟೈಮಲ್ಲಂತೂ ಲೇಡೀಸು, ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದರು. ಈ ಟೈಮಲ್ಲಿ ಕೂಡ ಮಳೆಯೇ ಬರ್ತಾಯಿತ್ತು. ಈ ಸಲ ಎಲ್ಲ ಇದರಲ್ಲೂ ಕೂಡ ಮಳೆ ಇತ್ತಲ್ವ, ಯಾವುದನ್ನು ಚೆನ್ನಾಗಿ ಮಾಡಲಿಕ್ಕೆ ಆಗಿಲ್ಲ ಮಳೆ ಇರೋದ್ರಿಂದ. ಆದರೂ ಜನ ಎಂಜಾಯ್ ಮಾಡಿದರು. ಈ ಗಣೇಶ ಇದೆಯಲ್ಲ, ಇದು ಶಿವಮೊಗ್ಗದಲ್ಲಿ ಇಟ್ಟಿರುವಂಥ ಗಣೇಶ. ಶಿವಮೊಗ್ಗದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಅದು ಮಹಾದ್ವಾರ ಮಾಡಿದಾರಲ್ಲ, ಅದೇ ಅಷ್ಟು ಚೆನ್ನಾಗಿದೆ. ಒಂದು ಸಮುದ್ರ ಮಂಥನ ಅಂತ ಇದೆ ಅಲ್ವಾ, ಆ ಕಾನ್ಸೆಪ್ಟ್ ಇಟ್ಕೊಂಡು ಧರ್ಮದ ಹೆಬ್ಬಾಗಿಲು ಮಾಡಿದ್ದಾರೆ. ಅಲ್ಲಿ ಎಲ್ಲ ದೇವರದ್ದು ಮತ್ತು ಸ್ಟ್ಯಾಚು ಕೂಡ ಮಾಡಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಂಜನೇಯ ಇರ್ಬೋದು, ನಮ್ಮದು ಕೋಟಿಲಿಂಗೇಶ್ವರದ ಮತ್ತು ನಂದಿ ಮತ್ತು ಈಶ್ವರದ ಪೀಠ ಇರುತ್ತಲ್ವ ಶಿವಲಿಂಗದ್ದು, ಅದೆಲ್ಲ ಮಾಡಿ. ಮತ್ತು ಇಲ್ಲಿ ಕೂಡ ಧರ್ಮಸ್ಥಳದ್ದು ದೇವಸ್ಥಾನದ್ದು ಹೆಬ್ಬಾಗಿಲು ಇದೆಯಲ್ಲ ಮಹಾದ್ವಾರ, ಅದನ್ನು ಕೂಡ ಕಾನ್ಸೆಪ್ಟ್ ಹಾಕ್ಕೊಂಡು ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅದು ಆಪರೇಷನ್ ಸಿಂಧೂರ ಅದು ಕೂಡ ಹಾಕಿದ್ರು. ನೆಕ್ಸ್ಟ್ ಈ ಗಣೇಶ ನಮ್ಮದು ಸಿರ್ಸಿ ನಾಯ್ಕ ಇವೆಂಟ್ಸ್ದು, ಇದು ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ವಿಸರ್ಜನೆ ಮಾಡುವಾಗ ತುಂಬ ಚೆನ್ನಾಗಿ, ಅಂದರೆ ತುಂಬ ಒಂದು ಸಿರ್ಸಿ ಮಾರಿಕಾಂಬ ಟೆಂಪಲ್ನಿಂದ ಹಿಡಿದು ಫುಲ್ಲು ಹೊಸ ಬಸ್ ಸ್ಟ್ಯಾಂಡ್ವರೆಗೂ ಮೆರವಣಿಗೆ ಮಾಡಿ ಇದನ್ನು ವಿಸರ್ಜನೆ ಮಾಡ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಸಿರ್ಸಿಲಂತೂ ಗೊತ್ತಲ್ವಾ, ಪ್ರತಿಯೊಂದು ಇದಕ್ಕೂ ತುಂಬ ಸಂಭ್ರಮದಿಂದ ಮಾಡ್ತಾರೆ. ಗಣೇಶಕ್ಕೂ ನೋಡಿ ಎಷ್ಟು ಅಂದರೆ ಅಲ್ಲಿ ತುಂಬ ಗಣೇಶನ ಇಡ್ತಾರೆ, ಎಲ್ಲ ಸರ್ಕಲಲ್ಲಿ ಎಲ್ಲ ಕಡೆ ಇಡ್ತಾರೆ. ಇಲ್ಲಿ ಕೂಡ ತುಂಬ ಜನ ಬೇರೆ ಬೇರೆ ವೇಷ ಎಲ್ಲ ಹಾಕ್ಕೊಂಡು, ಛದ್ಮವೇಷ, ಬೇರೆ ಬೇರೆ ವೇಷ, ಮತ್ತು ನೋಡಿ ಆಪರೇಷನ್ ಸಿಂಧೂರ ಆ ವೇಷನೂ ಹಾಕ್ಕೊಂಡಿದ್ದಾರೆ. ಕೆಲವೊಂದು ನೃತ್ಯ ಮತ್ತು ಯಕ್ಷಗಾನ, ಭರತನಾಟ್ಯ, ಆ ಥರ ಒಂದು ಛದ್ಮವೇಷ, ಸ್ತಬ್ಧ ಚಿತ್ರಗಳು ಆ ಥರ ಎಲ್ಲ ಹಾಕ್ಕೊಂಡು ಗಣೇಶನ ವಿಸರ್ಜನೆ ಮಾಡಿದರು. Thank you friends, video ನೋಡೋದಕ್ಕೆ ಧನ್ಯವಾದಗಳು.